ನೀವು ಇನ್ನೂ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಬಟನ್ನ ಯಾವುದೇ ಕಾರಣಕ್ಕೂ ಮರೆಯದೆ ಪ್ರೆಸ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ಒಳ್ಳೆ ವಿಡಿಯೋ ನಿಮಗೆ ಬಂದು ತಲುಪುತ್ತದೆ. ಸ್ಯಾಂಡಲ್ವುಡ್ನ ಖ್ಯಾತ ನಟಿ ragini dvivedi. ಈ ನಟಿಯ ವಿಚಾರಕ್ಕೆ ಮಾಜಿ ಪ್ರಿಯಕರ ಶಿವಪ್ರಕಾಶ್ ಹಾಗೂ ಹೊಸ ಪ್ರಿಯಕರ ರವಿಶಂಕರ್ನ ನಡುವೆ ಹೋಟೆಲ್ ಒಂದರಲ್ಲಿ ಮಾರಾಮಾರಿ ನಡೆದಿದೆ. ಹೌದು, ರಾಗಿಣಿ ಕನ್ನಡದ ಖ್ಯಾತ ನಟಿಯರಲ್ಲಿ ಒಬ್ಬರು. ರಾಗಿಣಿಗಾಗಿ ಇಬ್ಬರು ಬಾಯ್ ಫ್ರೆಂಡ್ಗಳು ಈಗ ಹೊಡೆದಾಡಿಕೊಂಡಿದ್ದಾರೆ. ಹಾಗಾದ್ರೆ ನಿಜವಾದ ಕಾರಣ ಏನು ಅಂತ ಹೇಳ್ತೀವಿ, ಮುಂದೆ ನೋಡಿ. ರಾಗಿಣಿ ಕನ್ನಡ ಸಿನಿಮಾದ ಹೆಸರಾಂತ ನಟಿ. ಇವರ ನಟನೆಗೆ ಮಾರು ಹೋಗದವರೇ ಇಲ್ಲ. ಅದೆಷ್ಟೋ ಅಭಿಮಾನಿಗಳನ್ನ ಕೂಡ ರಾಗಿಣಿ ಸಂಪಾದಿಸಿದ್ದಾರೆ. ಆದ್ರೆ ಈಗ ಇಬ್ಬರು ಪ್ರಿಯಕರರ ವಿಚಾರಕ್ಕೆ ರಾತ್ರೋರಾತ್ರಿ ಸುದ್ದಿಯಾಗಿದ್ದಾರೆ ತುಪ್ಪದ ಬೆಡಗಿ ರಾಗಿಣಿ. ಹೌದು, ಶುಕ್ರವಾರ ರಾತ್ರಿ ಸುಮಾರು 11:45 ಹೊತ್ತಿಗೆ ರಾಗಿಣಿ ಹಾಗೂ ಹೊಸ ಪ್ರಿಯಕರ ರವಿಶಂಕರ್ ಜೊತೆ ಪಂಚತಾರ ಹೋಟೆಲ್ಗೆ ಆಗಮಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ರಾಗಿಣಿಯ ಹಳೆಯ ಬಾಯ್ ಫ್ರೆಂಡ್ ಶಿವಪ್ರಕಾಶ್ ಕೂಡ ತನ್ನ ಸ್ನೇಹಿತರ ಜೊತೆ ಅದೇ ಹೋಟೆಲ್ಗೆ ಬಂದಿದ್ದಾರೆ. ಈ ಸಂದರ್ಭದಲ್ಲಿ ರಾಗಿಣಿ ಹಾಗೂ ರವಿಶಂಕರ್ನನ್ನ ನೋಡಿದ ಶಿವಪ್ರಕಾಶ್ ಸಿಟ್ಟು ನೆತ್ತಿಗೇರಿದೆ. ನನ್ನ ಹುಡುಗಿ ಜೊತೆ ನೀನ್ಯಾಕೆ ಸುತ್ತುತ್ತಿದ್ದೀಯಾ ಅಂತ ಹಳೆ ಪ್ರಿಯಕರ ರವಿಶಂಕರ್ ಜೊತೆ ಮಾತಿಗೆ ಮಾತು ಬೆಳೆಸಿ ಜಗಳ ಆರಂಭಿಸಿದ್ದಾನೆ ಶಿವಪ್ರಕಾಶ್. ಇದರಿಂದ ಕಂಗಾಲಾದ ರಾಗಿಣಿ, ರವಿಶಂಕರ್ ನನ್ನ ಗೆಳೆಯ ಅಷ್ಟೇ ಅಂದ್ರೂ ಕೂಡ ಶಿವಪ್ರಕಾಶ್ ರಾಗಿಣಿ ಮಾತಿಗೆ ಬೆಲೆ ಕೊಡದೆ ಬಿಯರ್ ಬಾಟಲಿಯಿಂದ ಹಲ್ಲೆ ನಡೆಸಿದ್ದಾನೆ. ಇದೀಗ ಗಾಯಗೊಂಡ ರಾಗಿಣಿಯ ಹೊಸ ಬಾಯ್ ಫ್ರೆಂಡ್ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ. ದೂರು ನೀಡಿದ ಅನ್ವಯ ಮಾಜಿ ಪ್ರಿಯಕರ ಶಿವಪ್ರಕಾಶ್ ಮೇಲೆ ಜೀವ ಬೆದರಿಕೆ ಹಾಗೂ ಹಲ್ಲೆ ಆರೋಪದಡಿ ಎಫ್ಐಆರ್ ದಾಖಲಾಗಿದೆ. ರವಿಶಂಕರ್ ದೂರಿನಲ್ಲಿ ಹೀಗಿದೆ: ನಾನು ರಾಗಿಣಿ ಹಾಗೂ ಕೆಲ ಸ್ನೇಹಿತರ ಜೊತೆ ರಾತ್ರಿ 11:45 ಹೊತ್ತಿಗೆ ಊಟಕ್ಕೆ ಹೋಟೆಲ್ಗೆ ಬಂದಿದ್ದೆ. ಈ ವೇಳೆ ಶಿವಪ್ರಕಾಶ್ ಏಕಾಏಕಿ ನನ್ನ ಹತ್ರ ಬಂದು ರಾಗಿಣಿ ಜೊತೆ ನೀನ್ಯಾಕೆ ಬಂದಿದ್ದೀಯಾ ಅಂತ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಬಿಯರ್ ಬಾಟಲಿಯಿಂದ ಮುಖಕ್ಕೆ ಗುದ್ದಿ ಜೀವ ಬೆದರಿಕೆ ಹಾಕಿದ್ದಾನೆ ಎಂದು ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ ಹಾಲಿ ಪ್ರಿಯಕರ ರವಿಶಂಕರ್. ಈ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.